ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದ್ಸರಿ ಒಬ್ಬರು ಝೆನ್ ಮಾಸ್ಟರ್ ಹತ್ರ ಹೋದರು. ಹೋಗಿ ಹೇಳಿದ್ರು, ಗುರುಗಳೇ, ನಮ್ಮ ಪಕ್ಕದ ಮನೆಯವ್ರು ಬೇರೆಯವ್ರು ಇದ್ದಾರೆ, ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ, ಅವ್ರು ಪ್ರತಿ ಸರಿ ಮಾತಾಡಿದಾಗ್ಲೂ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ, ನನಗೆ ಏನು ಮಾಡೋದು ಅರ್ಥ ಆಗಲ್ಲ, ತುಂಬ ದುಃಖ ಆಗ್ತಾ ಇದೆ. ಝೆನ್ ಮಾಸ್ಟರ್ ಹೇಳಿದ್ರು, ಹೌದಾ, ಒಂದು ಕೆಲಸ ಮಾಡು, ಇದಕ್ಕೆ ಪರಿಹಾರ ಭಾಳ ಸುಲಭ, ಒಂದು ಮಂತ್ರದ ಚಪ್ಪಾಳೆ ಹೇಳ್ಕೊಡ್ತೀನಿ, ನೀನು ಹತ್ರ ಚಪ್ಪಾಳೆ ಹೊಡೆದ್ರೆ ನಿಂಗೆ ಏನು ಬೇಜಾರಾಗಲ್ಲ ಅವಾಗ. ಸರಿ, ಏನಂದ್ರೆ ಹೇಳ್ಕೊಡಿ ಗುರುಗಳೇ ಅಂತ. ಅವರಂದ್ರೆ, ನೋಡು ಚಪ್ಪಾಳೆ ಹೊಡಿ ಒಂದ್ಸರಿ. ಚಪ್ಪಾಳೆ ಹೊಡೆಯೋದು ಗೊತ್ತಲ್ಲ, ಟಪ್ ಅಂತ ಹೊಡೆದ್ರು. ಅವ್ರಂದ್ರೆ, ಹಂಗೆ ಹೊಡಿಬಾರ್ದಪ್ಪ, ಸುಮ್ಮನೆ ಬಲಗೈ ತಗೋ, ಹಾಂ ಬಲಗೈನಲ್ಲಿ ಚಪ್ಪಾಳೆ ಹೊಡಿ. ಸರಿ, ಇವ್ರು ಹಿಂಗಂತಾರೆ, ಶಬ್ದನೇ ಬರಲಿಲ್ಲ. ಗುರುಗಳಂದ್ರು, ಅಲ್ಲಪ್ಪ ಶಬ್ದ ಬರ್ತಾ ಇಲ್ವಲ್ಲ. ಅವರಂದ್ರು, ಗುರುಗಳೇ ಒಂದು ಕೈನಲ್ಲಿ ಹೆಂಗೆ ಚಪ್ಪಾಳೆ ಹೊಡೆಯೋಕ್ಕಾಗತ್ತೆ ಗುರುಗಳೇ, ಎರಡು ಕೈ ಇರ್ಬೇಕು ತಾನೇ ಚಪ್ಪಾಳೆ ಹೊಡಿಬೇಕಂದ್ರೆ. ಝೆನ್ ಮಾಸ್ಟರ್ ನಗಕ್ಕೆ ಶುರು ಮಾಡಿದ್ರು. ಹೇಳಿದ್ರು, ಅರ್ಥ ಆಯ್ತಾ ನಿಂಗೆ, ಅವ್ರೇನೋ ಮಾತಾಡ್ತಾರಲ್ಲ ಪಕ್ಕದ ಮನೆಯವರು, ನಿನಗೆ ಯಾಕೆ ದುಃಖ ಆಗ್ತಾ ಇದೆ ಅಂದರೆ ನೀನು ಇನ್ನೊಂದು ಕೈ ಥರ, ಎರಡೂ ಕೈ ಸೇರಿದ್ರೆ ತಾನೇ ಚಪ್ಪಾಳೆ, ಒಂದೇ ಕೈ ಇದ್ರೆ ಚಪ್ಪಾಳೆಯಲ್ಲಿ ಶಬ್ದ ಎಲ್ಲಿ ಬರುತ್ತೆ ಅಲ್ವಾ? ಆದ್ರಿಂದ ಅವ್ರ ಪಾಡಿಗೆ ಅವ್ರು ಚುಚ್ತಾ ಇರಲಿ ಮನಸ್ಸಿಗೆ, ನೀನು ಅದನ್ನು ಮನಸ್ಸಿಗೆ ಸೇರಿಸ್ಕೊಂಡು ಶಬ್ದ ಬರೋ ಹಾಗೆ ಮಾಡಿಕೊಂಡ್ರೆ ನಿನಗೆ ಬೇಜಾರಾಗತ್ತೆ. ಆದ್ರಿಂದ ಅವರೊಬ್ಬರೇ ಬೈತಾ ಇದ್ರೆ ಅದು ಒಂದು ಕೈನಿ ಚಪ್ಪಾಳೆ ಹೊಡೆದಂಗೆ ಆಗತ್ತೆ ಅಷ್ಟೆ. ಆದ್ರಿಂದ ನೀನು ನಿನ್ನ ಮನಸ್ಸನ್ನು ಅದಕ್ಕೆ ಕೊಡಬೇಡ. ಅವಾಗ ಅವರು ಪಾಪ ಒಂದು ಕೈಲಿ ಚಪ್ಪಾಳೆ ಹೊಡೆದು ಹೊಡೆದು ಸುಸ್ತಾಗಿ ಆಮೇಲೆ ನಿನ್ನನ್ನು ಬೇಜಾರು ಮಾಡೋದು, ನಿನ್ನ ಮನಸ್ಸನ್ನು ನೋಯಕ್ಕೆ ನೋಯಿಸೋಕ್ಕೆ ಪ್ರಯತ್ನ ಪಡೋದನ್ನ ನಿಲ್ಲಿಸೇ ಬಿಡ್ತಾರೆ ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಯಾರಾದರೂ ಏನಾದ್ರು ಅಂದಾಗ ಅದನ್ನು ನಾವು ತೀರಾ ಮನಸ್ಸಿಗೆ ಹಚ್ಕೊಂಡು ಕೊರಗಕ್ಕೆ ಶುರು ಮಾಡ್ತೀವಲ್ಲ, ಅಂದವ್ರು ಸುಮ್ಮನೆ ಖುಷಿಯಾಗಿರ್ತಾರೆ, ನಾವು ಮಾತ್ರ ಕೊರಗ್ತಾ ಇರ್ತೀವಿ ಅಲ್ವಾ? ಒಳ್ಳೆ ಸೊಲ್ಯೂಷನ್ ಏನು ಅಂತಂದರೆ ಒಂದು ಕೈಯಿನ ಚಪ್ಪಾಳೆ ಥರ ಅಷ್ಟೆ. ಅವ್ರು ಅನ್ಕೊಳ್ತಾ ಇರಲಿ, ನಾವು ನಮ್ಮ ಮನಸ್ಸು ಅನ್ನೋ ಕೈಯನ್ನು ಅದಕ್ಕೆ ಕೊಟ್ಟು ಶಬ್ದ ಬರ್ಸೋದು ಬೇಡ ಅಲ್ವಾ ಸ್ನೇಹಿತರೆ? Thank you so much for listening.